Hello family, welcome back to my another video. ಇವತ್ತಿನ ವಿಡಿಯೋ ನಾವೆಲ್ಲ ninety s kids ಒಂದು ಸತಿ ನೈಂಟೀಸ್ಗೆ ಹೋಗಿ ವಾಪಸ್ ಬರೋಣ ಅಂತ ಅಂದ್ಕೊಂಡು ಆ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಮತ್ತು ನೀವು ಕೂಡ ನೈಂಟೀಸ್ ಕಿಡ್ಸಾ ಆ್ಯಂಡ್ ನಿಮ್ಮ ಲೈಫಲ್ಲಿ ಹೇಗೆ ಎಂಜಾಯ್ ಮಾಡಿದ್ದೀರಾ ಆ ಒಂದು ಜರ್ನಿ, ಅಂದರೆ ನೈಂಟೀಸಲ್ಲಿ ನೀವು ಹಳ್ಳಿಲಿದ್ರಾ ಸಿಟಿಲಿದ್ರಾ ಹೇಗಿತ್ತು ನಿಮ್ಮ ಲೈಫ್ ಅಂತ ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಆಯಿತಾ. Because ಇದೆಲ್ಲ ಒಂದು ಒಳ್ಳೆ ಮೆಮೊರೀಸ್ನ ನಿಮಗೂ ಶೇರ್ ಮಾಡಿಕೊಂಡು ಆ್ಯಂಡ್ ನೀವು ಕೂಡ ಆ ಅವತ್ತಿನ ದಿನದನ್ನು ಒಂದ್ಸತಿ ನೆನಪು ಮಾಡಿಕೊಂಡು, ಸೊ ಸಮ್ಟೈಮ್ಸ್ ಕೆಲವೊಂದೊಂದು ಪ್ರಿಷಿಯಸ್ ಅಂತ ಅನ್ನೋ ಒಂದು ಮೂಮೆಂಟ್ಸ್ ಇರುತ್ತೆ ಅಲ್ವಾ, ಅದು ನಾವು ಯಾವಾಗ್ಲೂ ಅಷ್ಟೇ ಮೆಲುಕು ಹಾಕ್ತಾ ಇದ್ದಾಗ I feel very good, very comfortable and ಒಂದು ಒಳ್ಳೆ ವಿಚಾರಗಳನ್ನು ನೆನಪು ಮಾಡ್ಕೊಳ್ತಾ ಇದ್ದಷ್ಟು ಒಂದು ಪಾಸಿಟಿವ್ ಬರ್ತಾ ಇರುತ್ತೆ. ಸೊ that ಅದಕ್ಕೋಸ್ಕರ ಯಾ ಹೋಪ್ಫುಲಿ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಯಾರು ninety s kids ಇರ್ತೀರಾ ಅವ್ರಿಗೆಲ್ರಿಗೂ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ನೈಂಟೀಸ್ ಜರ್ನಿನಲ್ಲಿ ಏನೆಲ್ಲ ಹುಡುಗಾಟ ಮಾಡಿದ್ರಿ, ಹೇಗಿತ್ತು ಅಂತ ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ ಆಯಿತಾ. ಎಸ್, ಫಸ್ಟು ನನಗೆ ತುಂಬ ನೆನಪಾಗೋದೇನು ಗೊತ್ತಾ, ನಮ್ಮ ಫ್ಯಾಮಿಲಿ ಬಂದು ತುಂಬ ದೊಡ್ಡ ಫ್ಯಾಮಿಲಿ ಇತ್ತು ಅಪ್ಪನ ಮನೆ ಕಡೆ. ಆ್ಯಂಡ್ ಆವಾಗ ಬೆಳಗ್ಗೆ ಆರು ಗಂಟೆಗೇ ಎದ್ದರೆ ಹೊರಗಡೆ ಹೋಗಿ ಜಟ್ತದ ಮೇಲೆ ಕೂತ್ಕೊಂಡ್ವಿ ಅಂತ ಅಂದರೆ ಕೊಟ್ಟಿಗೆಯಿಂದ ದನಗಳನ್ನು ನಮ್ಮ ತಾತ ಹೊರಗಡೆ ಕಟ್ತಾ ಇರ್ತಿದ್ರು. ನಮ್ಮ ಅಜ್ಜಿ, ನಮ್ಮ ಆಂಟಿ ಅವರೆಲ್ಲರೂ ಕೂಡ ಹಾಲು ಕರಿಯೋದು, ಹಸು ಹಾಲು ಕರಿಯೋದು. ಆ ಹಾಲನ್ನ ನಾವು ತೊಗೊಬಂದ್ಬಿಟ್ಟು ಕಾಫಿ ಮಾಡಿಟ್ಟಿರೋರು. ಸೊ ರೊಟ್ಟಿ ನಾವು ಮುಖ ತೊಳ್ಕೊಂಡು ಬರೋ ಅಷ್ಟೊತ್ತಿಗೆ ಅಮ್ಮ ರೊಟ್ಟಿ ಅಥವಾ ಸಾಂಬಾರು ಈ ಥರ ಏನಾದರೂ ಚಟ್ನಿ ಮಾಡಿಟ್ಟಿರೋರು. ಸೊ ರೊಟ್ಟಿ, ತುಪ್ಪ, ಸಾಂಬಾರು ಅಥವಾ ಬೆಣ್ಣೆ ಹಾಕ್ಕೊಂಡು ಮತ್ತು ಪಕ್ಕದಲ್ಲೇ ಹಾಲು ಅಥವಾ ಕಾಫಿ ಏನಾದರೂ ಕುಡಿತಾ ಒಂದು ಬೆಸ್ಟ್ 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 ಫುಡ್ನ ನಾವು ತಿಂತಾ ಇದ್ವಿ. ಆ್ಯಂಡ್ ಅದಾದಮೇಲೆ ಸ್ಕೂಲು, ಒಂದು ಸ್ಲೇಟು, ಒಂದು ಪೆನ್ಸಿಲು, ಸಾರಿ ಪೆನ್ಸಿಲ್ ಅಲ್ಲ, ಬಳಪ ಬಳಪ ಚಾಪೀಸು ಅಲ್ಲ, ಬಳಪ ಆ್ಯಕ್ಚುಲಿ. ಒಂದು ಸ್ಲೇಟು ಒಂದು ಬಳಪ ಇದ್ದರೆ ನಮ್ಮ ಸ್ಕೂಲ್ಗೆ ರೆಡಿ, ಬ್ಯಾಗು ಬೇಡ ಏನೂ ಬೇಡ. ಆಲ್ಮೋಸ್ಟು ಥರ್ಡ್ ಸ್ಟ್ಯಾಂಡರ್ಡ್ ತನಕ ನಮಗೆ ಬ್ಯಾಗೇ ಇರಲಿಲ್ಲ. ಸ್ಲೇಟ್ ಇಟ್ಕೊಂಡು ಬಳಪ ಇಟ್ಕೊಂಡು ಓಡಿದ್ರೆ ಸೊ ಮತ್ತೆ ಒಂದು ಗಂಟೆ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇರ್ತಿದ್ವಿ. ಆ ಮಿಡಲಲ್ಲಿ ಮನೆಗೆ ಊಟಕ್ಕೆ ಅಂತ ಹೋದಾಗ ಮ್ಯಾಮ್ನ ಬುಟ್ಟಿಗೆ ಹಾಕೋಬೇಕು, ಅವ್ರ ಹತ್ರ ಏಟ್ ಹೊಡಿಸ್ಕೋಬಾರ್ದು, ಅವ್ರು ನಮ್ಮನ್ನು ತುಂಬ ಸ್ಪೆಷಲ್ ಅಂತ ಟ್ರೀಟ್ ಮಾಡ್ಬೇಕಂತಂದರೆ ಲಂಚ ಕೊಡಬೇಕು ಅಂತ ಅನ್ನಿಸ್ತಿತ್ತು ಅಲ್ವಾ. ಯಾರು ಈ ಥರ ಮಾಡಿದ್ದೀರಾ ಹೇಳಿ? Because ನಾನೇನು ಮಾಡ್ತಿದ್ದೆ ಅಂತಂದರೆ ಮ್ಯಾಮ್ ಮನೇಲಿ ಹಾಲಿದ್ರೆ ಸ ಕೇ ಇದು ಮಾಡೋರು ಕೇಳೋರು. ಸೊ that ಕೆಲವು ಸತಿ ಮನೇಲಿ ಏನಾದರೂ ಕಾಳು ಏನಾದರೂ ಹುಣಸೆ ಹಣ್ಣು ಎಲ್ಲ ಬೆಳೀತಿದ್ವಲ್ವ, ಸೊ ಏನಾದರೂ ಕೇಳ್ತಿದ್ರು. ಆವಾಗ ಸ್ವಲ್ಪ ಸ್ವಲ್ಪ ತೊಗೊಂಡೋಗ್ಬಿಟ್ಟು ಅವರಿಗೆ ಕೊಡೋದು, because ನಮ್ಮ ತಲೆಯಲ್ಲಿ ಅವ್ರನ್ನ ಇಂಪ್ರೆಸ್ ಮಾಡಬೇಕು ಅಂತ. ಆ್ಯಂಡ್ ಅದನ್ನು ಕೊಟ್ಟಾಗ I feel very happy, ಅವ್ರು ತುಂಬ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡ್ತಾರೆ, ನೋಡ್ತಾರೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಮತ್ತೆ ಸಂಜೆ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇರ್ತಿದ್ವಿ, because ಎಲ್ಲರೂ ಅವ್ರವ್ರ ಮನೆಗೆ ಹೋಗಿ ಬ್ಯಾಗ್ ಎಲ್ಲ ಆ ಕಡೆ ಹಾಕಿ, ಸಾರಿ ಬ್ಯಾಗ್ ಇರಲಿಲ್ಲ ಅಲ್ವಾ, ಸ್ಲೇಟು ಮತ್ತು ಬಳಪನ ಆ ಕಡೆ ಹಾಕಿಬಿಟ್ಟು ಮತ್ತೆ ಎಲ್ಲರೂ ಆಟ ಆಡೋದಕ್ಕೆ ಓಡು. ಒಂದು ಆರು ಗಂಟೆ ತನಕ ನಾವು ಆಟ ಆಡಬೇಕಿತ್ತು. ನಮ್ಮಮ್ಮ ತುಂಬ ಸ್ಟ್ರಿಕ್ಟ್ ಇದ್ರು ಸ್ವಲ್ಪ ಅವಾಗ. ಸೊ ಆರು ಗಂಟೆ ಆಗಿದ್ದ ತಕ್ಷಣ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಒನ್ ಅವರ್ ಓದ್ಕೊಳ್ಳೋದು. ನಾವು ಸ್ವಲ್ಪ ವೀಕ್ ಅಲ್ವಾ ಅವಾಗಿಂದ ಓದೋದ್ರಲ್ಲಿ, ಹಾಗಾಗಿ ಚೆನ್ನಾಗಿ ಚಡಿ ಏಟು ಕೊಟ್ಟು ನಮ್ಮಮ್ಮ ಓದಿಸೋರು. ಸೊ ಎಷ್ಟು ಓದ್ತಾ ಇದ್ರೂ ಸ್ವಲ್ಪ ತಲೆಗೆ ಹೋಗೋದು ಅಷ್ಟಕ್ಕಷ್ಟೇ, ಏನು ಮಾಡೋದು, ನಾವೆಲ್ಲ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅಲ್ವಾ. ಬಟ್ ಅದಾದಮೇಲೆ ಒಂದು ಏಳುವರೆ ಅಥವಾ ಎಂಟು ಗಂಟೆ ಒಳಗಡೆ ಊಟ, ಬಿಸಿ ಬಿಸಿ ಅನ್ನ, ತುಪ್ಪ, ಸಾಂಬಾರು ಹಾಕಿ ಕೊಡೋರು. ನಮ್ಗೆ ಯಾವುದೇ ಸ್ನ್ಯಾಕ್ಸು ಮತ್ತೊಂದು ಮಗದೊಂದು ಅಂತ ಇರಲಿಲ್ಲ. ಹಾಲು ಕುಡಿಬೇಕು ಅಂತಂದರೆ ಕುಡಿಬೋದು, ಅಥವಾ ಕಾಫಿ ಕುಡಿಬೇಕಂತಂದರೆ ಕುಡಿಬೋದು. ಅದಕ್ಕೆ ಸ್ನ್ಯಾಕ್ಸ್ ಅಂತ ಅಂದರೆ ಭತ್ತ ಏನು ಇನ್ನೂ ಎಳೆದು ಅಂದರೆ ಅದು ಹಸಿ ಇರ್ತಿತ್ತಲ್ಲ, ಆವಾಗಲೇ ಭತ್ತನ ತೊಗೊಂಬಂದು ಒಳಕಲ್ಲಿರುತ್ತಲ್ಲ ಅದರಲ್ಲಿ ಕುಟ್ಟಿ ಅದರಲ್ಲಿ ಅವಲಕ್ಕಿ ತೆಗಿತಿದ್ರು. ಅದನ್ನು ಸ್ಟಾಕ್ ಇಟ್ಕೊಂಡು ಪ್ರತಿ ಸಂಜೆ ಕಾಫಿ ಏನಾದರೂ ಕುಡಿಬೇಕಂತಂದಾಗ ಒಬ್ಬೊಬ್ರಿಗೆ ಇಷ್ಟಿಷ್ಟು ಇಷ್ಟಿಷ್ಟು ಅಂತ ಡಿಸ್ಟ್ರಿಬ್ಯೂಟ್ ಮಾಡೋರು ಮನೇಲಿ ಎಲ್ರಿಗೂ. ಮನೆ ತುಂಬ ಜನ ಇದ್ದಿದ್ದು. ಸೊ ಅದನ್ನು ತಿನ್ನೋದೇ ಒಂದು ಖುಷಿ. ಅವಾಗ ಯಾವುದೇ ಬೇರೆ ಜಂಕ್ ಐಟಮ್ ಅಂತ ಅಂದ್ಬಿಟ್ಟು ಔಟ್ಸೈಡ್ ಫುಡ್ ಏನು ಏನೂ ಇರಲಿಲ್ಲ, ಏನೂ ಇರಲಿಲ್ಲ ಆಯಿತಾ. ಸೊ ಅದಾದಮೇಲೆ ಎಂಟು ಎಂಟೂವರೆ ಶಾರ್ಪ್ ಎಂಟೂವರೆ ಒಳಗಡೆ ಮಲ್ಕೊಬಿಡ್ಬೇಕು. ನೆಲದ ಮೇಲೆ ಚಾಪೆ ಹಾಕಿ ಮತ್ತು ಕೈಯಿಂದ ಹೊಲ್ದಿರ್ತಿದ್ರು, ಏನು ಅದು ಬ್ಲ್ಯಾಂಕೆಟು, ಕೌದಿ, ಕೌದಿನ ಹಾಸೋರು. ಸೊ ಮತ್ತು ಅದನ್ನು ಹೊಚ್ಕೊಂಡು ಮಲ್ಕೊಂಡ್ರೆ ನೆಮ್ಮದಿ ನಿದ್ದೆ. ಎಂಟೂವರೆ ಅನ್ನೋಷ್ಟೊತ್ತಿಗೆ ಮಲ್ಕೊಂಡ್ರೆ ತಲೆಗೆ ದಿಮ್ ಏನು ದಿಂಬಿಗೆ ತಲೆ ಕೊಟ್ಟರೆ ಫ್ಲ್ಯಾಟ್. ಮತ್ತು ಆಮೇಲೆ ಬೆಳಗ್ಗೆ ಮತ್ತೆ ಆರು ಗಂಟೆ. ಸೊ ಇದೇ ಥರ ನಮ್ಮ ಲೈಫ್ ಎಷ್ಟು ಚೆನ್ನಾಗಿ ನಡೀತಾ ಇತ್ತು. ಅವಾಗ ಯಾವುದೇ ಫೋನ್ ಇರಲಿಲ್ಲ, ಟಿ ವಿ ಇರಲಿಲ್ಲ, ಮತ್ತು ದೀಪ ಇರಲಿಲ್ಲ ಆಯಿತಾ. ದೀಪ I think ಸಾರಿ ದೀಪ ಅಂತಂದರೆ ಲೈಟ್ ಲೈಟ್ I think ನಮಗೆ ಒಂದು ನಾಲ್ಕೈದನೇ ಕ್ಲಾಸ್ ಇದ್ದಾಗ ಆವಾಗ ಮನೆಗೆ ದೀಪ, ಕರೆಂಟು ಮತ್ತು ಹೊರಗಡೆ ಬೀದಿ ದೀಪ ಅಂತ ಅಂದ್ಬಿಟ್ಟು ಆಮೇಲೆ ಆಮೇಲೆ ಬಂದಿದ್ದು ಇದು. ಅದಕ್ಕಿಂತ ಫಸ್ಟು ಬುಡ್ಡಿ, ಸೀಮೆಣ್ಣೆ ಬುಡ್ಡಿ ಅಂತ ಹೇಳ್ತಾರೆ ನೋಡಿ, ಈಗಲೂ ಕೆಲವು ಒಂದೊಂದು ಹಳ್ಳಿಗಳ ಕಡೆ ಉಪಯೋಗಿಸ್ತಾರೆ ಆ ಸೀಮೆಎಣ್ಣೆ ಬುಡ್ಡಿ. ಸೊ ಅದಕ್ಕೆ ಸೀಮೆಎಣ್ಣೆ ಹಾಕಿ ಒಂದು ಬಟ್ಟೆಯಲ್ಲಿ ಸೀಮೆಣ್ಣೆನ ಡಿಪ್ ಮಾಡಿ ಹಾಕಿ ಇಟ್ಟಿರೋರು. ಮನೆ ಅಡುಗೆ ಮನೆ ಇಡೀ ಮನೆಗೆ ಎಲ್ಲ ಸೀಮೆಎಣ್ಣೆ ಬುಡ್ ಬುಡ್ಡಿನೇ ಉಪಯೋಗಿಸ್ತಾ ಇದ್ದಿದ್ದು. ಕರೆಂಟ್ ಇರಲಿಲ್ಲ. ಆ್ಯಂಡ್ ಲೈಫ್ ಒಂಥರ ತುಂಬ ಚೆನ್ನಾಗಿ ಇತ್ತು ಅವತ್ತು. ಯಾವುದೇ ರೀತಿಯಲ್ಲಿ ನಮಗೆ ಫ್ರಸ್ಟ್ರೇಷನ್ನು ಅಥವಾ ಮೊಬೈಲ್ ಎಲ್ಲೋ ಕಳೆದೋಗಿದೆ ಅಥವಾ ಟಿ ವಿ ಇದೆಲ್ಲ ಏನೇನೂ ಇರಲಿಲ್ಲ. ಸ್ಯಾಟರ್ಡೆ ಸಂಡೇ ಬಂತು ಅಂತ ಅಂದಿದ್ದ ತಕ್ಷಣ ಆರಾಮಾಗಿ ಬೆಳಗ್ಗೆ ತಿಂಡಿ ತಿಂದ್ಬಿಟ್ಟು ಆಟ ಆಡೋದಕ್ಕೆ ಹೊಲನೋ ಗದ್ದೆನೋ ಬೈಲೋ ಬೇಲಿನೋ ಎಲ್ಲ ನುಗ್ಗಿ ಆಟ ಆಡಿ, ಬೇಲಿಲಿ ಎಲ್ಲ ಸಂದಿಲಿ ಅಲ್ಲಲ್ಲಿ ನಾಯಿ ಟೊಮೆಟೊ ಅಂತ ಹೇಳ್ತೀವಿ, ಇವಾಗ ಚೆರಿ ಟೊಮೆಟೊ ಅಂತ ತಿಂತೀರ ಅಲ್ವಾ? ಸೊ ನಾವೆಲ್ಲ ಅವಾಗ ನಾಯಿ ಟೊಮೆಟೊ ಅಂತ ನಾವು ಏನೊಂದು ಹತ್ತು ಹನ್ನೆರಡು ಜನ ಮಕ್ಕಳು ಇರ್ತಿದ್ವಿ. ಎಲ್ಲರೂ ಎಷ್ಟೆಷ್ಟಾಗುತ್ತೆ ಅಷ್ಟೆಷ್ಟು ಬೇಲಿ ಎಲ್ಲ ನುಗ್ಗೋದು, ಕುಯ್ಕೊಂಬರೋದು, ಒಂದು ಕಡೆ ನಿಂತ್ಕೊಂಡು ಎಲ್ರಿಗೂ ಇಷ್ಟಿಷ್ಟು ಇಷ್ಟಿಷ್ಟು, ಏ ಇವತ್ತು ನೀನು ಇಷ್ಟು ಇವತ್ತು ನೀನು ಇಷ್ಟು ಅಂತ ಡಿಸ್ಟ್ರಿಬ್ಯೂಟ್ ಮಾಡಿಕೊಂಡು ಅದನ್ನು ತಿಂದು ಅದಕ್ಕೆ ಉಪ್ಪು ಖಾರ ಹಾಕೊಂಡು ತಿನ್ನೋದು ಅಥವಾ ಹಾಗೇನೆ ತಿನ್ನೋದು. ಯಾರ ಮನೆ ಕಾಂಪೌಂಡಲ್ಲಿ ಏನಾದ್ರೂ ಸೀಬೆಕಾಯಿ ಚೆನ್ನಾಗಿ ಬಿಟ್ಟಿದೆ ಅಂತ ಅಂದರೆ ಯಾರಾದರೂ ಹೋಗಿ ಸೀಬೆಕಾಯಿ ತೊಗೊಬರೋದು. ನಮ್ಮ ತೋಟದ ಒಳಗಡೆ ತೆಂಗಿನಕಾಯಿ ಹುಡ್ಕೊಂಡು ಹೋಗ್ತಾ ಇದ್ವಿ, ತೆಂಗಿನಕಾಯಿ ಬಿದ್ದಿರೋದು ಅದನ್ನು ತೊಗೊಬಂದು ಹೆಲ್ತಿ ಫುಡ್. ಅವಾಗ ಏನು ತಿಂದ್ರೂ ನಾವು ಅದು ಹೆಲ್ತಿ. ಸೊ ನಾವು ಅಷ್ಟು ಚೆನ್ನಾಗಿ ಇದ್ವಿ. ಬಟ್ ಈಗಿನ ಮಕ್ಕಳಿಗೆ ನಿಮಗೆ ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸು ಅಥವಾ ಮಧ್ಯಾಹ್ನ ಲಂಚು ಜೊತೆಗೆ ಅದಕ್ಕೆ ಏನಾದರೂ ಸ್ನ್ಯಾಕ್ಸು ಅಂತ ಅಂದ್ಬಿಟ್ಟು ಇರಲೇಬೇಕಿತ್ತು. ಬಟ್ ನಮ್ಗೆ ಆ ಥರ ಏನೇನೂ ಇರಲಿಲ್ಲ, ನಾವೇ ಹುಡ್ಕೋಬೇಕಿತ್ತು, ಆಯ್ಕೊಂಡು ಗೆಣಸು ಗೆಡ್ಡೆ ಅಂತ ಅಂದ್ಕೊಂಡು ತಿಂತಾ ಇದ್ವಿ. ಬಟ್ ಅಷ್ಟೇ ಹೆಲ್ತಿಯಾಗಿ ಇದ್ವಿ. ಈಗಿನ ಮಕ್ಕಳಿಗೆ ನಾವು ಬೇಲಿ ಹತ್ರ ಹೋಗ್ಬಿಡ ಹಾವು ಬಂದ್ಬಿಡುತ್ತೆ, ಅದು ಬಂದ್ಬಿಡುತ್ತೆ, ಇದು ಬಂದ್ಬಿಡುತ್ತೆ ಅಂತ ಎದುರಿಸ್ತೀವಿ. ಬಟ್ ಸೀರಿಯಸ್ಲಿ ಆಯಿತಾ, ಎಷ್ಟೆಷ್ಟು ಬೇಲಿಗಳೆಲ್ಲ ನುಗ್ಗಿ ನುಗ್ಗಿ ಟೊಮೆಟೊ ಕಿತ್ಕೊಳ್ಳೋದಕ್ಕೆ ಒದ್ದಾಡಿದೀವಿ ಗೊತ್ತಾ. ಆ್ಯಂಡ್ ಈವ್ನಿಂಗ್ ಆಗಿದ್ದ ತಕ್ಷಣ ಅವಾಗವಾಗ ತಾನೇ ದೀಪ ಪ್ರತಿಯೊಬ್ಬರ ಮನೆಯಲ್ಲೂ ಲೈಟ್ ಬರ್ತಾ ಇತ್ತು, ಬೀದಿ ದೀಪ ಇತ್ತು. ಸೊ ಆವಾಗ ಟಿ ವಿ, ಆ್ಯಂಡ್ ಈ ಟಿ ವಿ ಬರೋಕ್ಕಿಂತ ಇನ್ನೂ ಒಂದು ನಿಮಗೆ ಬಿಟ್ಟಿದ್ದೀನಿ, ನಿಮಗೆ ನೆನಪಿದೆಯಾ? ಒಂದೊಂದು ಊರಲ್ಲಿ ಕ್ಯಾಂಪ್ ಹಾಕೋರು, ಅಂದರೆ ನಾಟಕ ಮಾಡೋರು, ಮತ್ತು ಆಮೇಲೆ ಈ ಬೊಂಬೆ ಕುಣಿತ ಅಂತ ಮಾಡಿಸೋರಲ್ವ, ಎಷ್ಟು ಚೆನ್ನಾಗಿ ಇರೋದು ಅಂದರೆ ಈ ಇನ್ಫ್ಯಾಕ್ಟ್ ಈವ್ನಿಂಗ್ ಅವ್ರದ್ದು ಸಂಜೆ ಮೇಲೆ ಅಂದರೆ ಆರು ಗಂಟೆ ಮೇಲೆ ಅವರು ಏನು ಸ್ಟಾರ್ಟ್ ಮಾಡೋರು ಪ್ರೋಗ್ರಾಮ್. Because ಏನಕ್ಕೆ ಅಂತ ಅಂದರೆ ಬೆಳಗ್ಗೆಯಿಂದ ಹೊಲ ಗದ್ದೆಗೆಲ್ಲ ಕೆಲಸ ಮಾಡೋಕ್ಕೆ ಹೋಗಿರ್ತಿದ್ರು ಅವರೆಲ್ಲ. ಒಂದು ಐದು ಗಂಟೆಗೆ ಹಸು ದನಗಳನ್ನು ಏನು ಒಡ್ಕೊಬಂದು ಕೊಟ್ಟಿಗೆಗೆಲ್ಲ ಕಟ್ಟಿ ಅವ್ರ ಕೈಕಾಲು ಮುಖ ಪೂಜೆ ಎಲ್ಲ ಮುಗಿದು ಅವರು ಆರಾಮಾಗಿ ಕೂತ್ಕೊಳ್ಳೋ ಅಂಥ ಟೈಮಲ್ಲಿ ಸ್ಟಾರ್ಟ್ ಆಗ್ತಿತ್ತು ನಮಗೆ ಹಬ್ಬದ ವಾತಾವರಣ ಅವಾಗ. ಸೊ ಎಲ್ಲರೂ ಅವರು ಎಲ್ಲಿ ಏನು ಹಳ್ಳಿಯ ಮೇಯ್ನ್ ಏನಿರುತ್ತೆ ಮಿಡಲ್ ಸೆಂಟರ್, ಸೊ ಅಲ್ಲಿ ಅವ್ರು ಕ್ಯಾಂಪ್ ಹಾಕ್ಕೊಂಡು ಮಾಡೋರು. ಸೊ that ನಾವು ಬೇರೆಯವ್ರ ಮನೆಗಳಿಗೆಲ್ಲ ಹೋಗಿ ಜಗ್ತಿ ಚಡ್ತಾ, ಹೊರಗಡೆ ಚಡ್ತಾ ಅಂತ ಬರುತ್ತೆ ನೋಡಿ, ಕಟ್ಟೆ ಥರ ಕಟ್ಟಿರ್ತಾರಲ್ಲ, ಅಲ್ಲಿ ಕೂತ್ಕೊಂಡು ಒಂದು ಎಂಟೂವರೆ ಒಂಬತ್ತು ಗಂಟೆ ತನಕ ಅವರು ಏನು ಬೊಂಬೆ ಕುಣಿತ ಅಥವಾ ನಾಟಕ ಮಾಡೋರು. ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಹೋಗಿ ಮನೇಲಿ ಮಲ್ಕೊಳ್ತಿದ್ವಿ. ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಆಗ್ತಾ ಟಿ ವಿ ಬಂತು. ಯಾರ್ದಾದ್ರೂ ಒಂದು ಮನೆಯಲ್ಲಿ ಟಿ ವಿ ಇದೆ ಅಂತ ಅಂದರೆ ಹಬ್ಬ. ಸೊ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿರೋರು ಅದಾದಮೇಲೆ ಕಾಫಿ ಗಿಫಿ ಎಲ್ಲ ಕುಡ್ಕೊಂಡು ಯಾರ ಮನೇಲಿ ಟಿ ವಿ ಇರುತ್ತೆ ಅವ್ರ ಮನೆಗೆಲ್ಲ ಜನ ಬಂದ್ಬಿಡೋರು. ಬಂದು ಏನು ಟಿ ವಿನ ಎಂಟು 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 ಗಂಟೆ ಎಂಟು ಗಂಟೆ ಲಾಸ್ಟ್ ಎಂಟು ಗಂಟೆ ತನಕ ನ್ಯೂಸು ಪ್ರತಿ ಒಂದೊಂದೂ ಸಹ ಟೈಮ್ ವೇಸ್ಟ್ ಮಾಡದೆ ಬಂದು ಕೂತ್ಕೊಂಡು ಗಿಜಿ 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 ಅಂತ ಒಂದು ಮಿನಿ ಟ್ಯಾ ಟಾಕೀಸ್ ಅನ್ನೋ ಥರ I feel very very happy ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ರೆ. ಸೊ ನೀವು ಇದನ್ನು ಕೇಳ್ತಾ ಕೇಳ್ತಾ ನೀವು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ ಆಯಿತಾ. ನಾವು ಟೈರಲ್ಲಿ ಆಟ ಆಡಿರೋದಿರ್ಬೋದು, ಅಥವಾ ಅವಾಗೆಲ್ಲ ನಮಗೆ ಟಾಯ್ಸ್ ಇರ್ತಿರ್ಲಿಲ್ಲ, ಬೊಂಬೆಗಳು ಇರ್ತಿರ್ಲಿಲ್ಲ, ಮತ್ತೊಂದು ಇರ್ತಿರ್ಲಿಲ್ಲ. ಬೇಲಿ ಸೈಡಿಂದ ಒಂದೆರಡು ಕಡ್ಡಿ ತೊಗೊಬರೋದು, ಹರಿದೋಗಿರೋ ಸೀರೆ ಇರ್ತಿತ್ತು, ಅದು ಸುತ್ತೋದು, ಅದನ್ನ ಹಿಡ್ಕೊಂಡು ಹುಡ್ಗ ಹುಡುಗಿ ಆಟ ಆಡೋದಿರ್ಬೋದು. ಆಮೇಲೆ ಗೋಲಿ ಆಟ, ಲಗೋರಿ ಆಟ, ಮತ್ತು ಗಿಲ್ಲಿದಾಂಡು, ಮತ್ತು ಬುಗ್ರಿ, ಎಷ್ಟು ಮೈಂಡ್ ಗೇಮ್, ಫಿಸಿಕಲ್ ಗೇಮ್ನ ನಾವು ಆಡ್ತಾ ಇದ್ವಿ. ಬಟ್ ಇವತ್ತು ನೋಡ್ತೀವಿ ವಿಡಿಯೋ ಗೇಮ್ ಅಂತೆ, ಅಥವಾ ಮಕ್ಕಳು ಮೊಬೈಲ್ ಇಟ್ಕೊಂಡು ನೋಡ್ತಾ ಇರ್ತಾರಂತೆ. ಸೊ ಅವ್ರಿಗೆ ಈ ಥರ ಎಲ್ಲ ಏನು ಆಟಗಳೇ ಇಲ್ಲ. ಮತ್ತು ಎತ್ತಿನ ಗಾಡಿ ಇರೋದಲ್ವ, ಅದರಲ್ಲಿ ತೂಕ ಏಕ ತೂಕ ಏಕ ಅಂತ ಅಂದ್ಬಿಟ್ಟು, ಅಂದರೆ ಈಗ ಏನು ಹೇಳ್ತಾರೆ ಅದಕ್ಕೆ, ನಾವು ಅದನ್ನು ತೂಕ ಏಕ ಅಂತ ಹೇಳ್ತಿದ್ವಿ. Sling, I think swing, whatever, I don't know, ಅಷ್ಟು ನನಗೆ ನೆನಪಾಗ್ತಾ ಇಲ್ಲ. ಸೊ ಆ ಗಾಡಿ, ಎತ್ತಿನ ಗಾಡಿ ಇರುತ್ತಲ್ವ, ಅದ್ರದ್ದು ಬ್ಯಾಲೆನ್ಸ್ ಇರುತ್ತಲ್ವ, ಅದ್ರಲ್ಲಿ ಕುತ್ಕೊಂಡು ಏಕ ಈ ಥರ ಎಲ್ಲ ಆಟ ಆಡ್ತಾ ಇದ್ದಿದ್ದಿರ್ಬೋದು. ಆ್ಯಂಡ್ ಊರು ಹಳ್ಳಿ ಅಂತ ಅಂದಾಗ ಒಂದು ಪುಟ್ಟದಾಗಿ ಒಂದು ಚಿಕ್ಕ ಕಿಟಕೀಲಿ ಒಂದು ಶಾಪ್ ಇರ್ತಿತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ನಮಗೇನಾದರೂ ಒಂದು ಪೈಸೆ, ಹತ್ತು ಪೈಸೆ, ಐದು ಪೈಸೆ, ಹತ್ತು ಪೈಸೆ, ಐವತ್ತು ಪೈಸೆ, ಈ ಥರ ಪೈಸೆಗಳು ಸಿಕ್ತು ಅಂತ ಅಂದರೆ ಹಬ್ಬ. ಯಾಕೆ ಅಂತಂದರೆ ಐದು ಪೈಸೆಗೆ ಒಂದು ಕೋಳಿ ಮೊಟ್ಟೆ ಚಾಕ್ಲೇಟ್ ಅಂತ, ಕಡಲೆ ಬೀಜ ಇನ್ಸೈಡ್ ಇರೋದು, ಔಟ್ಸೈಡ್ ಕೋಟ್ ಬಂದು ಶುಗರ್ದಿತ್ತು. ಸೊ ಅದು ನಾವು ಒಂದು ರೂಪಾಯಿ ತೊಗೊಂಡೋದ್ರೆ ಒಂದು ಹತ್ತು ಇಪ್ಪತ್ತು ಕೊಡೋರು. ಮತ್ತು ಆಮೇಲೆ ಕೊನೆಗೆ ಮೈಸೂರು ಪಾಕ್ ಒಂದು ರೂಪಾಯಿ ಕೊಟ್ಟರೆ ಮೈಸೂರು ಪಾಕ್ ಕೊಡೋರು. ಆಮೇಲೆ ಒಂದು ರೂಪಾಯಿ ಕೊಟ್ಟರೆ ಪೊಟ್ಟಣ ಕಟ್ಬಿಟ್ಟು ಖಾರ ಕೊಡೋರು. ಅದನ್ನೆಲ್ಲ ಯಾರಾದರೂ ನಮಗೆ ಒಂದು ರೂಪಾಯಿ ಕೊಟ್ಟರು ಅಂತಂದರೆ ಹಬ್ಬ. ಅವತ್ತಿನ ದಿನ ಅಂತೂ ಮಜಾ. ಆಮೇಲೆ ಮನೆಗೆ ಯಾರಾದರೂ ಬರ್ತಾರೆ ಅಂತ ಅಂದಾಗ ಉಪ್ಪಿಟ್ಟು ಕೇಸರಿ ಬಾತು ಕಂಪಲ್ಸರಿ. ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಅಂದರೆ. ಅದಿಲ್ಲ ಅಂತಂದಾಗ ನಾರ್ಮಲ್ ಆಗಿ ನಮಗೆ ರೊಟ್ಟಿ, ಅದೇ ಪಂಚಾಮೃತ. ಸೊ ಮನೆಗೆ ಯಾರೋ ಬರ್ತಾರೆ ಇವತ್ತು, ಹಾಂ ಇವತ್ತು ಹಿಂಗೆ ಬಂದಿದ್ರು, ಇವತ್ತು ಉಪ್ಪಿಟ್ಟು ಮಾಡಿದೆ, ಖಾರವಾಗಿತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅಂತ. ಸೊ that ಅವತ್ತು ಅಷ್ಟು ಇಷ್ಟಪಡ್ತಾ ಇದ್ದಿದ್ದು ಉಪ್ಪಿಟ್ಟನ್ನ ಇವತ್ತೆಲ್ಲ ನಾವೇನು ಮಾಡ್ತೀವಿ, ಅಯ್ಯ ಉಪ್ಪಿಟ್ಟಾ ಅಂತ ರಾಗ ಎಳಿತೀವಿ. Because ಹೇಳ್ತಾರಲ್ವ, ನಾವು ಎಷ್ಟೇ ಹೇಗೆ ಆದ್ರೂ ನಡೆದು ಬಂದಿದ್ದ ದಾರಿ ಆ್ಯಂಡ್ ನಾವು ತಿಂದು ಬದುಕಿದ್ದನ್ನು ಮರಿಬಾರ್ದು. ನನ್ನ ಪ್ರಕಾರ ಈಗ ನೆನಪಾಗೋದು ನನಗೆ. ಸೊ ಇದೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಆ ದಿನನೇ ಎಷ್ಟು ಚೆನ್ನಾಗಿತ್ತು ಅಲ್ವಾ. ಸಿಂಪಲ್ ಲೈಫ್ ಇತ್ತು ಆ್ಯಂಡ್ ಆರೋಗ್ಯ ಪ್ರತಿಯೊಬ್ಬರು ಮನೆಯಲ್ಲೂ ಚೆನ್ನಾಗಿ ಇತ್ತು. ಇವತ್ತು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಕೈಯಲ್ಲಿ ಪ್ರತಿಯೊಬ್ಬೊಬ್ರಿಗೂ ಹತ್ತತ್ತು ಮೊಬೈಲ್ ಇರುತ್ತೆ, ಮನೇಲಿ ಟಿ ವಿ ಇದೆ. ಆವಾಗ ಮನೇಲಿ ಜನ ಜಾಸ್ತಿ ಇದ್ದರು, ಖುಷಿ ಎಲ್ಲವೂ ಚೆನ್ನಾಗೇ ಇತ್ತು. ಇವಾಗ ಮನೇಲಿ ಜನ ಕಮ್ಮಿ ಇದ್ದಾರೆ, ಬಟ್ ಆದರೂ ಖುಷಿ ಅಷ್ಟಿರೋದಿಲ್ಲ. ಒಂದು ಏನು ಸಮಾಜದಲ್ಲಿ ತಿಳುವಳಿಕೆ ಅಂತ ಅನ್ನೋದನ್ನ, ಆವಾಗ ತಿಳುವಳಿಕೆ ತುಂಬ ಚೆನ್ನಾಗಿತ್ತು, ಜೀವನದ ತಿಳುವಳಿಕೆ ಇತ್ತು. ಸೊ ಆವಾಗಿನ ದಿನಗಳು ತುಂಬ ಚೆನ್ನಾಗಿದ್ವು. ಇವಾಗ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಆಗ್ತಾ ಇದೆ, ಜಗತ್ತು ಜನರೆಲ್ಲ ಬೆಳೀತಾ ಇದ್ದಾರೆ, ಬಟ್ ಅವರಲ್ಲಿ ತಿಳುವಳಿಕೆ ಅಷ್ಟೇ ಕಮ್ಮಿ ಆಗ್ತಾ ಇದೆ.
ನನಗೆ ಅನಿಸುತ್ತೆ ನಿಜವಾಗ್ಲೂ ಈ ಟೆಕ್ನಾಲಜಿ ಡೆವಲಪ್ಮೆಂಟ್ ಅಂತ ಅನ್ನೋದು ಒಂದು ನೆಪ ಅಂತ ಇಟ್ಕೊಂಡು ನಮ್ಮಲ್ಲಿ ನಮ್ಮತನಗಳನ್ನು, ನಮ್ಮ ತಿಳುವಳಿಕೆಗಳನ್ನು ನಾವು ಈ ಟೆಕ್ನಾಲಜಿಯ ಮುಖವಾಡದೊಳಗಡೆ ಮರೆಮಾಚುತ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ? ಆ್ಯಂಡ್ ನಾನೇನಾದ್ರೂ ಬಿಟ್ಟಿದ್ದೀನ ನಮ್ಮ ನೈಂಟೀಸ್ ಜರ್ನಿನಲ್ಲಿ? ನೀವೇನಾದ್ರೂ ನಾನು ಹೇಳ್ದಲೇ ಇರೋದು ಯಾವುದಾದ್ರೂ ಇದ್ದರೆ ಪಾಯಿಂಟ್ ಅದನ್ನು ನೀವು ಕೂಡ ಹೇಳಿ, ಸೊ that ನಾನು ರಿಮೈಂಡ್ ಮಾಡ್ಕೊಳ್ತೀನಿ. ಫೈನಲಿ ಏನಪ್ಪ ಅಂತ ಅಂದರೆ ನಾವು ತುಂಬ ಅದೃಷ್ಟವಂತರು, ಆ ಥರ ಲೈಫ್ನು ನೋಡಿದ್ದೀವಿ ಆ್ಯಂಡ್ ಈ ಥರ ಲೈಫ್ನು ನೋಡ್ತಾ ಇದ್ದೀವಿ. ಬಟ್ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ನೋಡಿದ ರೀತಿನಲ್ಲಿ ಲೈಫು, ನಾವು ಎಂಜಾಯ್ ಮಾಡಿದ ರೀತಿನಲ್ಲಿ ಮನಸ್ಫೂರ್ತಿಯಾಗಿ ಆಟ ಆಡಿದ್ದು, ಎಂಜಾಯ್ ಮಾಡಿದ್ದು, ಇದನ್ನು ನೆಕ್ಸ್ಟ್ ಜನ್ರೇಷನ್ ಖಂಡಿತ ಕ್ಯಾರಿ ಮಾಡೋದಿಲ್ಲ. ಆ್ಯಂಡ್ ಈಗಲೇ ನಾವು ನಮ್ಮ ಮಕ್ಳಿಗೆ ಹೇಳ್ಬೋದು ಈ ಥರ ಎಲ್ಲ ಇತ್ತು, ಹೀಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನು ಗೊತ್ತಾ, ನಾವು ಹೊರಗಡೆ ಎಲ್ಲ ಜಡ್ತ ಏನು ಚಡ್ತದ ಮೇಲೆ ಕುತ್ಕೊಂಡು ಇರ್ತಿದ್ದಿದ್ದು, ಮತ್ತು ಆಮೇಲೆ ಹೊರಗಡೆ ಚಾಪೆ ಹಾಕ್ಕೊಂಡು ಎಲ್ಲರೂ ಮಲ್ಕೊಂಡು ನಕ್ಷತ್ರಗಳನ್ನ ಎಣಿಸ್ತಾ ಇದ್ದಿದ್ದು. ವಾವ್, ಇವತ್ತು ಆ ಥರ ಎಲ್ಲ ಮಾಡ್ತೀವಾ? So yeah, really I feel ತುಂಬ ಮಿಸ್. ಆ ಒಂದು ಡೇಸೇ ಚೆನ್ನಾಗಿತ್ತು. ಈ ಮೊಬೈಲು, ಈ ಟಿ ವಿ ಇದೆಲ್ಲ ಬಂದು ನಿಜವಾಗ್ಲೂ ಜಗತ್ತು ಜಗತ್ತಲ್ಲಿ ಜಗತ್ತು ಇದ್ದ ಹಾಗೇನೇ ಇದೆ, ಜಗತ್ತಲ್ಲಿರೋ ಜನರ ಮನಸ್ಥಿತಿ ಇದೆಲ್ಲ ಹಾಳಾಗ್ತಾ ಇದೆ. ಸೊ that ಏನೇ ಆಗಲಿ ನಾವು ತುಂಬ ಅದೃಷ್ಟವಂತರು. ಇರೋಷ್ಟು ದಿನ ನಾವು ತಿಳ್ಕೊಂಡಿದ್ದು ತಿಳುವಳಿಕೆನ ಇಟ್ಕೊಂಡು ಲೈಫ್ನ ಲೀಡ್ ಮಾಡೋಣ. ಆದ್ರೆ ಆದಷ್ಟು ನಮ್ಮ ಮಕ್ಕಳು ಕೇಳ್ತಾರೆ ಅಂದರೆ ಅವರಿಗೆ ತಿಳಿಸ್ ತಿಳಿಸೋಣ. ಅವ್ರು ಕೇಳ್ಬೋದು, ಬಟ್ ಅವ್ರ ನೆಕ್ಸ್ಟ್ ಜನ್ರೇಷನ್ ಖಂಡಿತ ಕೇಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ಯಾ ಜಗತ್ತು ಜಗತ್ತಲ್ಲಿ ಇರೋ ಜನರು ಬೆಳವಣಿಗೆಯ ಜೊತೆಗೆ ತಿಳುವಳಿಕೆ ಅನ್ನೋದನ್ನ ಮರಿತಾ ಇದ್ದಾರೆ. ಸೊ I think ನನಗೆ ನಮ್ಮ ಡೇಸ್ ಚೆನ್ನಾಗಿತ್ತು ಈ ಡೇಸ್ಗಿಂತಲೂ ಅಂತ ಅನಿಸುತ್ತೆ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ನಿಜವಾಗ್ಲೂ ಆ ದಿನಗಳು ತುಂಬ ಚೆನ್ನಾಗಿದ್ವು. ಆ ದಿನಗಳನ್ನು ಖಂಡಿತವಾಗ್ಲೂ ತುಂಬ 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 ಮಿಸ್ ಮಾಡ್ಕೊಳ್ತೀನಿ. ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಆ್ಯಂಡ್ ನಾನೇನಾದ್ರೂ ಬಿಟ್ಟಿದ್ರೆ ಸೊ ನೀವು ಕೂಡ ಕಮೆಂಟ್ ಮಾಡಿ ಈ ಥರ ಪಾಯಿಂಟ್ ನಾವು ಎಂಜಾಯ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು, ಮತ್ತು ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತ ಅನ್ನೋದನ್ನು ಕೂಡ ಮಿಸ್ ಮಾಡದೆ ನಿಮ್ಮ ಎಕ್ಸ್ಪೀರಿಯನ್ಸ್ನ, ನೀವು ಎಂಜಾಯ್ ಮಾಡಿದ ಡೇಸ್ನ ದಯವಿಟ್ಟು ಕಮೆಂಟ್ ಮಾಡಿ. Thank you for watching. Love you all. Bye bye.